ಏನ ಏಣ ಆರಾಮಾಗಿ ಕೂತ್ಕೊಂಡಿದ್ದೀರ ಗಂಡ ಹೆಂಡತಿ, ಬದುಕಿಗೆ ಹೋಗಲ್ವಿ?
ಹೋಗ್ಬೇಕಾಯ್ತಮ್ಮ ಲಸ್ಮಕ್ಕ, ಇನ್ನೇನು ದಿನ ಹೋಗಿ ಹೋಗಿ ನಮಗೂ ಬೇಜಾರಾತತ್ತ. ಬೇಡ ಅತ್ತ, ನಾಳೆಗೆ ಹೋಗೋಣ ಅಂತಂದು. ಅವ್ರೂ ಓನರ್ ನಿಮ್ಗೆ ಯಾವಾಗನ ಅವಾಗ ಬೇಕು ಅವಾಗ ರಜಾ ಹಾಕ್ಯಾಳ್ರಿ ಅಂತೇಳಿ ಸಾವ್ಕಾರನು ಹೇಳವ್ರಿ. ಅದಕ್ಕೆ ಬಿಡತ್ತ ಅಂತೇಳಿ ಇವತ್ತು ಸುಮ್ಮನೆ ಕೂತ್ಕೊಂಡು ಬತ್ತ ಹೋಗ್ಲಿಲ್ಲ. ಬಿಸಿಲು ಉರ್ದೋಗುತ್ತೆ ಕಣಮ್ಮ, ಮಳೆನೇ ಬರಂಗಿಲ್ಲ, ಹಂಗೇನೆ ಸಖತ್ತು ಬಿಸಿಲು ಉರ್ದು ಹೋಗುತ್ತೆ. ಅದಕ್ಕೆ ಅತ್ತ ನಾ ಎಲ್ಲೂ ಹೋಗಿಲ್ಲ. ಇವತ್ತು ಏ ಬಿಡತ್ತ ಮಂತಾಗಿರೋಣ ಅಂತ ಸುಮ್ಮನೆ ಏನೋ ಒಂದಿಟ್ಟು ಕೆಲಸ ಐತಿ, ಹೋಗಿ ಅದೇನೋ ಒಂದಿಟ್ಟು ಬಗೆಹರ್ಸ್ಕೊಂಬರ್ಬೇಕು, ಹೋಗಿ ಬುಯ್ತೀನಿ. ಒಂದಿಟ್ಟು ಟೌನಾಗ ಹೋಗಿ ಅದೇನೋ ರೆಕಾರ್ಡ್ಗಳಿಗೆ ಅದೇನೋ ಮಾಡಿಸ್ಕೊಂಬರ್ಬೇಕಾದೈತೆ, ಅದಕ್ಕೆ ಅದು ಹೋಗಿ ಮಾಡಿಸ್ಕೊಂಬುತ್ತೀನಿ. ಸಾವ್ಕಾರ ಹೇಳಿದ್ರು ಅದು ಇವತ್ತು ಹೋಗಿ ಬಾ ಅಂತೇಳಿ. ಪಾಪ ಅವ್ರು ನಮ್ಮ ಕಷ್ಟಕ್ಕೆ ಆಗ್ತಾರೆ ಕಣಮ್ಮ, ನಾವು ಅವ್ರ ಕಷ್ಟಕ್ಕೆ ಆಗೋದು ಬೇಡವೇ ನಮ್ಮ.
ಹ್ಞೂ ಮತ್ತೆ ಮಾರಾಯರು ಎಲ್ಲಿದ್ರೆ ಏನೋ ಇವತ್ತು ಬರೋದಕ್ಕೆ ನೋಡು, ನೀವೆಲ್ಲರೂ ದುಡ್ಕೊಂತೀರ, ಎಲ್ಲರಿಗೂ 10,000 ಸಂಬಳ ಕೊಡ್ತಾರೆ. ಕೆಲಸ ಇಲ್ಲ ಅಂದ್ರೂ ಬೇಕಾದ್ರೆ ಕೊಡ್ತಾರಲ್ಲ ಅವರು. ಅಂತ ಮನುಷ್ಯರು, ಅಂತ ದೊಡ್ಡ ಮನುಷ್ಯರು, ಅಂತ ದೊಡ್ಡ ವ್ಯಕ್ತಿ, ದೊಡ್ಡ ಬುದ್ಧಿ ಇಕ್ಕೊಂಡಿರ ಅಂತಾರು. ಏ ಬಿಡು, ನಿಮಗೆ ಮಾತ್ರ ಯಾವಾಗಿಂದಲೂ ನಮ್ಮಲ್ದಾಗೆ ಕೆಲಸ ಮಾಡ್ಕೊಂಡಿದ್ದಾರೆ ಅಂತೇಳಿ ನೀವು ನಾವು ನಂಬ್ಕೊಂಬೋದು ಉಳಿಸ್ಕೊಂಡ್ರೆ ಅವರು ಜೀವಕ್ಕೆ ಜೀವ ಕೊಡ್ತಾರೆ, ಚೆನ್ನಾಗಿ ನೋಡ್ಕೊಂತಾರೆ. ಇವತ್ತು ನಿಮ್ಗೆ ಯೋಟ್ ಬೇಕಂದ್ರೆ ದುಡ್ಡು ಕೊಡ್ತಾರೆ. ಕಣಿಲಸ್ಮಕ, ಇವಾಗ ನಾವು ನಂಬಿಕೆ ಉಳಿಸ್ಕೊಂಡಿರೋದಕ್ಕೆ ಯೋಟ್ ಬೇಕಾದ್ರೂ ಕೊಡ್ತಾರೆ. ನಮ್ಮ ಸಾವ್ಕಾರ ಕೇಳಿರಿ, ನಾವೇ ಕೇಳಲ್ಲ ಅಷ್ಟೇ, ಇವು ಕೊಡ್ತಾರೆ ಅಂತೇಳಿ ಒಟ್ಟನ ಅತಿ ಆಸೆ ಬಿದ್ದು ಇಸ್ಕೋಬಾರ್ದು ಅಂತೇಳಿ ಸುಮ್ಮನೆ ಆಗ್ತೀವಿ. ಪಾಪ ಹೆಂಗೆ ಯಾತ್ಕನ ಬೇಕಂದರೆ ಕಂಟಪ್ಪ ಹೇಳಪ್ಪ ನೀನು ಸುಮ್ಮನೆ ಇರಬೇಡ ಅಂತ ಬೈತಾರೆ. ಯಾತನಾಗಲಿ ಪಾಪ ನಮಗೇನು ಕೈ ಹಿಡಿಯಲ್ಲ ಕಣಮ್ಮ, ಭಾಳ ಒಳ್ಳೆ ಮನುಷ್ಯರು. ನಿಜವಾಗ್ಲೂ ಅವ್ರು ಯಾತ್ಕೂ ನೀಗಳಮ್ಮ ಇದು ಮಾಡಲ್ಲ, ಭಾಳ ಒಳ್ಳೆಯವರು. ನಮ್ಮ ಸಾವ್ಕಾರ ಇರೋದಕ್ಕೆ ಇವತ್ತು ನಮಗೆ ಪುಣ್ಣಮ್ ನೆಟ್ಕಾಗೈತಿ. ನಾವು ಹಂಗೆ ಬದುಕು ಮಾಡಿದ್ವಿ ಕಣಮ್ಮ, ಅವ್ರು ಇರಲಿ ಇಲ್ಲದೆ ಇರಲಿ, ನಮ್ದು ಅವ್ರೇನು ನಮಗೆ ಕೆಲಸ ಹೇಳಿರ್ತಾರೆ, ಅದು ಏನು ಕೆಲಸ ಐತೆ ಹೊಲ್ದಾಗ ಯಾತನೂ ಕೆಲಸಗಳು ಬರೋದಿಲ್ಲ. ಅವತ್ತಿನ ಕೆಲಸ ಅವತ್ತು ಏನು ಆಗ್ಬೇಕು ಅದನ್ನೆಲ್ಲನ ಮಾಡಿ ಮುಗಿಸ್ತೀವಿ. ಒಂದೊಂದು ದಿನ ಬದುಕೇ ಇರಲ್ಲ. ಸುಮ್ಮನೆ ಹೋಗ್ತೀವಿ, ಒಂದಿನ ಸುಮ್ಮನೆ ಕುಕ್ಕಂತೀವಿ, ಮನೆ ಕೆಮ್ತೀವಿ. ಹೆಂಗೆ 10,000 ಸಂಬಳ ಕೊಡ್ತಾರೆ ಎಲ್ಲರಿಗೂ, ನಾಲ್ಕು ಜನಕ್ಕೂ. ಅವ್ರು ಈ ವಾರ ಎಲ್ಲ ಬಂದಿಲ್ಲಪ್ಪ, ಮನೆ ಎಲ್ಲನ ಖಾಲಿ ಮಾಡೋಕ್ಕೆ ಇಟ್ಕೊಂಡಾಗಿಂದಲೂ ಬಂದಿಲ್ಲ. ಹೇಳಿರಂಗಂತ ಸೌಕರ್ಯ ನಮ್ಮ ಮನೆ ಹಿಂಗೆ ಖಾಲಿ ಮಾಡ್ತಾಯಿದ್ದೀವಿ, ಅಲ್ಲಿಗೆ ಹೋಗ್ತೀವಿ, ಮನೆ ತಗೊಂಡಿದ್ದೀವಿ. ಸರಿ ಆಯ್ತಪ್ಪ ಮಾಡ್ಕ, ಒಳ್ಳೇದಾಗಲಿ, ದುಡ್ಡು ಪಡು ಬೇಕಂದ್ರೆ ಇಸ್ಕೊಂತ ಅವರು 2 ಲಕ್ಷ ಕೊಟ್ಟರು. ಹೇಳೋರು ಯಾರು ಇರ್ತಾರೆ ಹೇಳಮ್ಮ ಲಸ್ಮಕ್ಕ, ಯಾತ್ಕನಾಗಲಿ ಅವ್ರೇನು ಪಾಪ ಇದು ಮಾಡಲ್ಲ ಕಣಮ್ಮ, ಕೊಡ್ತಾರೆ. ದುಡ್ಡಿನ ಮಾತ್ರ ಯಾವುದೂ ಇದಿಲ್ಲ, ಕೊರತೆನಿಲ್ಲ. ಬದುಕು ಹಂಗೆ ಕಣೆ, ನಾವು ಮಾಡ್ದೊಟ್ಟು ಬದುಕು ಲಸ್ಮಕ್ಕ, ಹಂಗೆ ಸಂಬಳ ಕೊಡ್ತಾರೆ. ನಂಬಿಕೆ ಎಂಬುದು ಉಳಿಸ್ಕೊಂಡ್ರೆ ಅವರು ಭಾಳ ಒಳ್ಳೇದು ಮಾಡ್ತಾರೆ. ನಿಜವಾಗ್ಲೂ ಎಲ್ಲೋದ್ರು ನಂಬಿಕೆ ಎಂಬುದು ಮಾತ್ರ ಉಳಿಸ್ಕೋಬೇಕು ಕಣ್ ಲಸ್ಮಕ್ಕ. ನಂಬಿಕೆ ಎಂಬುದು ಉಳಿಸ್ಕೊಂಡ್ರೆ ಎಲ್ಲಿ ಬೇಕಾದ್ರೂ ನಾವು ಚೆನ್ನಾಗಿ ಇತ್ಕೊಂಡು ಅವ್ರ ದುಡ್ಡು ಕಾಸು ಅದು ಇಸ್ಕೊಂಡು ಬರ್ಬೋದು. ಹ್ಞೂ ಮತ್ತೆ ನಂಬಿಕೆ ಎಂಬುದು ಉಳಿಸ್ಕೊಂಡ್ರೆ ಎಲ್ಲಿಂದಲೂ ಬೇಕಾದ್ರೆ ಬರ್ಬೋದು. ನಿಜ ನೀನು ಹೇಳೋದು 100ಕ್ಕೆ 100 ಸತ್ಯ. ನೀ ಹಂಗೆ ಬಿಡತ್ತೆ. ನೆಮ್ಮದಿಗೆ ಇದಿರತ್ತ ಬಂದು. ಹೇಗೆ ಅನ್ನಿಸ್ತೈತೆ ಹೊಸ ಮನೆ? ಏನಿಲ್ಲ, ಅಂದರೆ ನಾವಿವಾಗ ಅಡವೆಗಿದ್ವಲ್ಲ, ಇಲ್ಲಿ ಒಂಥರ ಎಲ್ಗ ಬಂದಿದ್ದೀವಿ ಅಮ್ಮಂಗೆ ಅವತ್ತು 2 ದಿನ ರೂಢಿ ಆಗತ್ತಕ್ಕ ಅಷ್ಟೇನೆ.
ಏನಿಲ್ಲ, ಚೆನ್ನಾಗೈತಿ. ಚೆನ್ನಾಗಿ ಅಡ್ಜಸ್ಟ್ ಆಗೈತಿ. ಎಲ್ಲ ಸಾಮಾನೆಲ್ಲ ಶಿಫ್ಟ್ ಮಾಡ್ಕೊಂಡ್ರು. ಇನ್ನೇನು ಯಾತು ಇಲ್ಲ, ಇನ್ನು ಅವರು ನಾಳೆಯಿಂದ ಅವರು ಬದುಕಿಗೆ ಇನ್ನು ಹೋಗ್ತಾರೆ ಮಲ್ತಕ್ಕ, ಅವರು ಇನ್ನು ಬರೋದೆಯ. ಈಗ ಯಾವ ಕಿಟಕಿ ಒಡಾಕಿವಂತೆ ಕಿಟಕಿ ಹಾಕ್ಸಿರು ಇಂಥ ಮಾಡ ಅಂತವ್ರು ಇರ್ತಾರಲ್ಲ, ಕೆಣಕಿ ತಪತಿ ಜನ ಅಂತವೇ ಕಣಮ್ಮ. ಬರೀ ಸಣ್ಣ ಪುಟ್ಟ ಮಾಡೋ ಅಂಥ ಜನ ಕೆಣಕಿ ತಪತಿ ಮಾಡೋ ಅಂಥದ್ದೇ. ಹೆಂಗೆ ಬಿಡು, ನಾವು ಯಾಕೆ ಹಿಂಗೆ ಮಾಡಿವಿ, ಯಾಕೆ ಹಿಂಗಾದ್ವಿ ಅಂತ ಒಂದಿಟ್ಟು ಯೋಚನೆ ಮಾಡಲ್ಲ. ನಾವು ಯಾಕೆ ಹಿಂಗಿದೀವಿ ಅಂತೇಳಿ ಯೋಚನೆ ಮಾಡ್ದಲೇ ಚೆನ್ನಾಗಿರೋರ್ ಮೇಲೆ ಒಟ್ಟು ಉರ್ಕೊಂಬದ್ ಜಾಸ್ತಿ ಜನ. ಬದುಕು ಮಾಡಲ್ಲ. ಮುಂದಿತ್ತಕ್ಕೂ ಕಣಿತ್ತಕ್ಕೆ ದುಡ್ಡು ಬರ್ಬೇಕಂತಂದ್ರೆ ಹೆಂಗಾಗುತ್ತೆ? ಯಾವುದು ಬರಲ್ಲ ಕಣಮ್ಮು, ಎಲ್ಲ ಮಾಡಿರೇಯ.
ಹ್ಞೂ ಕಣ್ ಬಸ್ಮಕ್ಕ, ಯಾವುದೇ ಆಗಲಿ ಬದುಕು ಮಾಡಿದೇನೆ. ಕೈ ಕೆಸರಾದರೆ ಬಾಯಿ ಮೊಸರು ಅಂತಾರಲ್ಲ, ಹಂಗೆ ಬದುಕು ಮಾಡಲಿಲ್ಲ ಅಂದರೆ ನಾವು ಯಾವುದ್ರಾಗ ನಾವೇನೊಂದು ರೂಪಾಯಿ ದುಡಿಯೋಕ್ಕಾಗಲ್ಲ. ಕೆಲಸ ಮಾಡಬೇಕು, ದುಡಿಬೇಕಷ್ಟೇ. ಪುಕ್ಸಟ್ಟೆ ಇದು ಯಾರಿಗೂ ಸಿಗಲ್ಲ ಕಣಮ್ಮ.
ಕರಿಯಕ್ ಪಾಪ, ಮಾತಾಡ್ಸೋದು ಅಜ್ಜಿ ತಾತನ ಮಾತಾಡ್ಸೋಕ್ ಪಾಪ.
ಅಜ್ಜಿ, ತಾತ, ತಾತ, ಅಜ್ಜಿ.
ಈಗ ಬಂದವನು ಅಜ್ಜಿ ತಾತ ಅಂತೇಳಿ. ಯಾರ ನಿನಗಿಲ್ಲ ಅಜ್ಜಿ ತಾತ? ಓದ್ ಕಲ್ಕಳು ಸುಮ್ಮನೆ. ಮಾತಾಡ್ಬೇಡ. ಏನಾರು ಮಾತಾಡ್ಬಿಟ್ಟಿದಿ ಅಂದ್ರೆ ಸರಿಯಾಗಲ್ಲ ನೋಡು ನನ್ನ ಮಗನಿ. ಯಾವತ್ತನ ನಾವೆಲ್ಲನ ಕಂಡ್ರೆ ಮಾತಾಡಿಸಿದ್ರೆ ಲಸ್ಮ ಕೈ ಹಂಗಿದ್ ಮಾಡಾನಿ. ಮಾತಾಡ್ತಾನೆ ಇರಲಿಲ್ಲ ಅಂತ ಅಜ್ಜಂಬ ಮಾಡಾನು. ಈಗ ಬಂದವನಿ. ಬಿಡತ್ತೆ, ಯಾಕೆ ಸಿಟ್ಟಾಗ್ತೀಯಾ? ಅಲ್ಲ, ನೀನಂತೂ ಇಷ್ಟು ದಿವಸ ಹೊಲ್ದಾಗಿದ್ದಲ್ಲ, ಬಿಡು, ಇನ್ನು ಹೆಂಗೆ ಬರುತ್ತೆ ಅಂತ ಹೇಳಿ ನಾವು ಸುಮ್ಮನಿದ್ವಿ. ಕೆಲ್ಸಕ್ಕೆ ಬೇರೆ ಹೋಗ್ತಿದ್ರಲ್ಲ ಇಬ್ಬರು ಗಂಡ ಹೆಂಡತಿ, ಅದಕ್ಕೋಸ್ಕರ ಸುಮ್ಮನಿದ್ವಿ ಕಣತೆ. ಇವಾಗ ಯಾಕೆ ನೀನು ಹಿಂಗೆ ಇವಾಗ ಸಿಟ್ಟಾಗ್ತಾ ಇದೀಯಾ? ಸುಮ್ಮನೆ ಸಿಟ್ಟಾಗ್ಬಿಡ.
ಸಿಟ್ಟಾಗ್ದಂಗೆ ಇರೋಕ್ಕಾಗುತ್ತೆ? ಸುಮ್ಮನೆ ಇಲ್ಲಿಂದ ಹೋದ್ರೆ ಸರಿ ಹಸಿಕೆ ನೋಡು. ನಾನೇನಿಲ್ಲ, ಸಿಟ್ಟು ಕಿಟ್ಟು ಬಂದರೆ ಯಾತಂತ ತಾಂಡು ಬಡ್ದು ಬಿಡ್ತೀನಿ. ನನ್ನ ನಿಮ್ಮ ಮಕ್ಕ ನೋಡ್ಬಿಟ್ರೆ ನನಗೆ ಆಗಲ್ಲ.
ಅಯ್ಯೋ ಯಪ್ಪ, ನಾವಿನ್ನೂ ಬಂದಿಲ್ಲ, ಮಾತಾಡಿಲ್ಲ, ಅದು ಯಾಕೆ ಹಂಗೆ ಆಡ್ತಾ ಇದೀಯಾ? ಹಾಂ, ನಾವಿನ್ನೂ ಬಂದನ ಬಂದಿಲ್ಲ, ಇನ್ನು ಯಾತನ ಮಾತಾಡೋಣ ಮಾತಾಡಿಲ್ಲ. ಆ ಹುಡುಗಿನ ಅಜ್ಜಿ ತಾತ ಅಂತ ಹೇಳಿ ಅಂತೆ ಹೊರ್ತುನು ಇನ್ನೇನು ಬೇರೆದು ಯಾತನ ಮಾತಾಡೀವಿ ನಾವು? ಏನೊಂದು ದುಡ್ಡು ಕಾಸು ಕೇಳಿವಿ ನಿಮ್ಮ ಹತ್ರ? ಬಂದಿದ ತಕ್ಷಣ ಅದು ಯಾಕೆ ಹಂಗೆ ಆಡ್ತೀಯಪ್ಪ?
ಒಂದಿಸ್ಕೊಂಡು ಕಷ್ಟ ಸುಖ ನೋಡ್ಕೊಂಡಿಲ್ಲ, ಈಗ ಬಂದವ್ರಿ. ಎಲ್ಲನ ಇವಾಗ ಅದ ಸಿಗುತ್ತೆ ಮತ್ತು ಗೊತ್ತಾಯ್ತಿ, ಅದಕ್ಕಾಗಿ ಬಂದಿರ ದೇವರು. ನೀನು ಮಾತಾಡ್ಬೇಡ, ನಮ್ಮ ಮನೆದು ನೀನು ಮಾತಾಡ್ಬೇಡ, ಸರಿನಾ? ನಮ್ಮ ವಿಷಯ ನಾವು ಮಾತಾಡೋದಕ್ಕೆ ಬಂದಿದ್ದೀವಿ, ನೀನು ಮಾತಾಡ್ಬೇಡ, ನಿನಗೂ ಇದಕ್ಕೂ ಸಂಬಂಧ ಇಲ್ಲ. ಮಾತಾಡೋದೇ ಕಣೆ, ಮಾತಾಡೋದೇಯ ನಾನು. ಅದೇನು ಮಾಡ್ಕೊಂತೀಯ, ಮಾತಾಡೋದೇನೆ. ಮಾತಾಡ್ತಾಳೆ, ಮಾತಾಡ್ದೆ ಏನು? ಹಾಂ, ನೀವು ಮಾಡಿರೋದಕ್ಕೆ ಎಲ್ಲರೂ ಅಂತಾರೆ, ಊರಾಗೆಲ್ಲ ಅಂದರು ಕೇಳಬೇಕು ಅಷ್ಟೇನಿ. ಇವಾಗ ಅತ್ತೆ ಆಗೋದಂತೂ ಆಯಿತು, ಯಾರ ಮಾತು ಕೇಳಿ ಏನಾಗಬೇಕಾಗೈತೆ ಇವಾಗ? ಇಷ್ಟು ದಿವಸ ಅಂತ ಅವ್ನು ಕಂಟೆ ನೋಡ್ಕೊಳವನೆ, ಅದಕ್ಕೇನೆ ಇನ್ಮೇಲಾದ್ರೂ ನಾವೊಂದೆರಡು ದಿನ ನೋಡ್ಕೊಂಬನ ಅಂತ. ನಮ್ಮ ಮನೆಗೆ ಬರ್ರಿ, ಅಲ್ಲೇ ಇರೀರಿ ಅಂತ. ನೀನು ಬಿಡ, ತಾವನೇ ಮನೆ ತಗೊಳವನೆ ಅಂತೇಳಿ ನಾವು ಸುಮ್ಮನಾಗಿದ್ದೀವಿ ಬಿಡು, ಬೇರೆ ಯಾರು ತಗೊಂಡಿಲ್ಲತ್ತ ಅಂತ ಹೇಳಿ ನಾವು ಸುಮ್ಮನಾಗಿದ್ದೀವಿ. ಇನ್ನು ಹ್ಞೂ, ಬರ್ರಿ ಮನೆಗೆ, ನಮ್ಮ ಮನೆಗೆ ನಮ್ಮ ಜೊತೆಗೇನೆ ಇರೀರಿ ಅಂತಿ. ಹ್ಞೂ ಹ್ಞೂ ಬರ್ರಿ, ಅಲ್ಲಿಂದಲೇ ಕೆಲ್ಸಕ್ಕೆ ಹೋಗ್ಕೊಂಡು ನಮ್ಮ ಮನೆಗೆ ನೀಟ ಊಟ ಕೊಟ್ಕೊಂಡು ನೀವು ಇರಿ. ತೀರ 10,000 ಬರುತ್ತಲ್ಲ, ತಲಕ 5,000 ಕೊಟ್ಟರೆ ಸಾಕತ್ತತ್, ಮನೆ ಖರ್ಚೆಲ್ಲ ಹೊತ್ಕೊಂಡು ಹೋಗುತ್ತೆ. ತೀರಾ ದುಡ್ಡು ಬೇಡ, ಸುಮ್ಮನೆ ಬರ್ರಿ, ಒಂದೆರಡು ದಿನ ಇರೀರಿ ಅಂತಿ. ಹ್ಞೂ, ಈಗ ಸುಮ್ಮನೆ ಈಗಳಪ್ಪ ದುಡ್ಡು ಅಂತಾಳೆ ಅಂತ ಅನ್ಕೋಬಾರ್ದು. ನನಗೆ ನಾನೇನೇನು ದುಡ್ಡಿಗೆ ಆಸೆ ಬಿದ್ದು ಬಂದಿಲ್ಲ. ನಿಮ್ಮನ್ನು ಕರ್ಕೊಂಡು ಹೋಗ್ಬೇಕು, ನೋಡ್ಕೋಬೇಕು, ನಾನು ಒಂದೆರಡು ದಿನ ನನ್ನ ಕರ್ತವ್ಯ ನಾನು ಮಾಡಬೇಕು ಅಂಬೋ ಒಂದು ಕಾರಣಕ್ಕೋಸ್ಕರ ನಾನು ಬಂದಿದ್ದೀನಿ. ಅಮ್ಮ ತಾಯಿ, ನೀನೇನು 2 ದಿನ ನೋಡ್ಕೊಂಬಂದು ಬೇಡ, ನಿನ್ನ ಸವಾಸನೂ ಬೇಡ ಕಣ್ತಾಯಿ. ಹ್ಞೂ, ಯಾರೇನೇನು ನೋಡ್ಕೊಂಡಿಲ್ಲ ಅಂಬಲ್ಲ ಅಂದ್ರು ಅಂದು ಹೇಳ್ತೀರಾನ. ಹ್ಞೂ, ಅವಾಗೆಲ್ಲ ಇಲ್ಲದ್ದ, ಈಗ ಬೇಡ. ಹ್ಞೂ, ಸಾವ್ಕಾರಕ್ಕೆ ಬಂದಾಗ 2 ದಿನ ಕರ್ಕೊಂಬರ್ಲಿಲ್ಲ, ನೋಡ್ಕೊಂಬ್ಲಿಲ್ಲ. ಹ್ಞೂ, ಒಂದಿನ ಬಾರತ್ತೆ ನಮ್ಮ ಮನೆಗೆ ಅಂಬ್ಲಿಲ್ಲ. ಹ್ಞೂ, ಈ ಮನೆಗೆ ನಾವು ಕಾಲಿಕ್ಕಿರಲಿಲ್ಲ ನಿನ್ನ ಮನೆ ಕಟ್ತಾಗಿಂದ ನಾವು ಬಂದೇ ಇರಲಿಲ್ಲ. ಹ್ಞೂ, ನಾವು ಬಿಡತ್ತೆ ಇಲ್ಲ, ಚೆನ್ನಾಗಿರಲಿ ಅಂತ ನಾ ಬಯಸ್ತಿದ್ವಿ. ಹ್ಞೂ, ನೀವು ತಿಂದು ಹೆಚ್ಚಾಗಿ ಮಾಡ್ಕೊಂಡಿರ ಅಂತಲ್ಲ ಒಡ್ಯಾರ, ನಾವಂತೂ ಬರಲ್ಲ. ಹ್ಞೂ, ನಿನ್ನ ಎಷ್ಟು ಕರೆದ್ರು ನಾವು ಬರಲ್ಲ. ಹೆಂಗ ನನ್ನ ಮಗ ನಿಮ್ದಂಗೆ ಮಾಡ್ಕೊಂತ ಇದ್ದಾನೆ ಈ ವರ್ಷ ಆದ್ರೆ ಪಾಪ ಅವ್ನು ಯಾತೋ ಒಂದು ಮಾತಂದಿಲ್ಲ, ಏನಿಲ್ಲ. ನಮ್ಮ ಪಾಡಿಗೆ ನಾವು ಒಯ್ದೀವಿ, ನಮ್ಮನ್ನು ಕರಿಬೇಡ, ನಾವು ಬೋರಲ್ಲ.
ಹಂಗೆ ಅನ್ಬೇಡ್ರಿ, ಬರ್ರಿ ಅಪ್ಪ ಅಮ್ಮ, ಬರ್ರಿ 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 ಅಂತಲೇ ಕರಿತಿರೋದು, ಬರ್ರಿ ಪ್ಲೀಸ್ ಅಪ್ಪ, ಬಾರಪ್ಪ, ಹಂಗೆ ಅನ್ಬೇಡ.
ಹೋಗ್ತಿಲ್ವಾ ಹಸಿಕೆ? ಯಾತನ ತಾಂಡು ಬಡ್ದು ಬಿಡ್ತೀನಿ ನನ್ನ ಮಗನೇ. ಏನಿಲ್ಲ, ಯಾತನ ತಾಂಡು ಬಡ್ದು ಬಿಟ್ಟಿದ್ದೀನಿ ಅಂದರೆ ತಿರುಗಿ ಇಲ್ಲಿಂದ ಇಲ್ಲೆಲ್ಲೆಲ್ಲ ನಿಂತ್ಕೋಬಾರ್ದು. ಸುಮ್ಮನೆ ಹೋಗ್ತಿಲ್ವಾ? ಈಗ ಕರೀತಾನೆ ಬಾಯಪ್ಪ ಯಮ್ಮ ಅಂತ. ಅವಾಗ ಒಂದು ದಿವಸ ನಾನು ಕರ್ದೇನು ನಿನ್ನ ಹಣೆ ಬಾರ್ಕಿ. ಓ, ಏನು ಹಂಗೆ ಅಪ್ಪ ಅಮ್ಮಯ್ಯ ಆಗದೇ ಇಲ್ವೇನೋ, ಮಾತಾಡ್ಸೋದೇ ಇಲ್ವೇನೋ ಅಮ್ಮಂಗೆ ಯಾವ ಶತ್ರುಗಳು ಅಮ್ಮಂಗೆ ನೋಡ್ದೆ. ಅಲ್ಲ, ಮಾತಾಡ್ಸೋದಿಲ್ಲ ನಾವಾಗ್ಲಿ ಒಂದು ದಿವ್ಸಕರ ಬಂದು ನಮ್ಮನ್ನ ಸತ್ತವ್ರ ಬದುಕವ್ರ ಅಂತ ನೋಡಿಲ್ಲ, ಸೆನಕ್ಕಿಲ್ಲ ಅಂದ್ರೆ ಬಂದು ನೋಡ್ದಿಲ್ಲ. ನಾನು ಈಗ ಕರಿಯಕ್ಕೆ ಬಂದವನು. ಹೋಗಾಲೇ ಹೋಗ ಆಶಿಕಿ, ನನ್ನ ಮಗ ಹಂಗ ನಮ್ಮ ಮಗ ಸೊಸಿ ಮೊಮ್ಮಕ್ಕಳು ಯಾತ ಒಂದು ಮಾತಂಬಲ್ಲ, ನೆಮ್ಮದಿಯಾಗ ಐದೀವಿ. ಹ್ಞೂ, ಅವ್ರು ನೋಡ್ಕೆ ಮತ್ಕೆ ಕಣೋ, ತಂದೆ ತಾಯಿ ನೋಡ್ಕೆ ಮತ್ಕೆ ಅವ್ರಿಗೆ ಇವತ್ತೊಂದು ತುತ್ತ ಅನ್ನ.
ಮಾನ ಮರ್ಯಾದಿದ್ರೆ ಬರ್ತಿರ್ಲಿಲ್ಲ ಕರಿಯೋಕ್ಕೆ. ಇವಾಗೆಲ್ಲ ಐತೆ ಮಾನ ಮರ್ಯಾದೆ. ಅಲ್ಲ, ಇವಾಗ ದುಡ್ಡು ಕಾಸು ಇಲ್ವಲ್ಲ, ದುಡಿತಾರ ನಮ್ಮ ಅತ್ತೆ ನಮ್ಮ ಮಾಮ ಅಂತೇಳಿ ಬಂದಿರೋದು. ಹ್ಞೂ, ದುಡ್ಡು ದುಡ್ಡು ಅವ್ರಿಗೆ ಕೊಡ್ತಾರಲ್ಲ, ನಾವು ಇಸ್ಕೊಂಬ ನಡಿ ಅಂತೇಳಿ ದುಡ್ಡಿಗಾಗಿ ಬಂದಿರೋದು.
ನಾವು ದುಡ್ಗಾಗಿ ಅಲ್ಲ, ಸರಿಯಾಗಿ ಮಾತಾಡು. ಹ್ಞೂ, ನೀನು ಹಂಗೆ ಸುಮ್ಮ ಸುಮ್ಮನೆ ಮಾತಾಡಬೇಡ.
ಸೊ ನಾವೇನೀಗ ದುಡ್ಡು ಕೊಡ್ರಿ ಅಂತ ನಾವೇನು ಕೇಳಲಿಲ್ಲ ಅವ್ರನ್ನ ಕೇಳು. ಹ್ಞೂ, ಏನು ದುಡ್ಡು ಕೊಡ್ರಿ ಅಂತ ನಾನು ಕೇಳಿದ್ವಿ? ಏನಿಲ್ಲ, ಬರ್ರಿ 2 ದಿನ ನಿರ್ಮಂತ್ರಿ ಅಂತ ಹೇಳಿ ಕರೆದಿದ್ದು. 2 ದಿನ ನಿರ್ಮಂತ್ರಿ ಕರಿಯೋದನ್ನು ತಪ್ಪೇನಿ, ದುಡ್ಡಿಗಾಗಿನೇ ಬರ್ತಾರೆ ಎಲ್ಲಾನ. ನಾವೇನು ದುಡ್ಡಿನ ಬಗ್ಗೆ ತಲೆ ಕೆಡಿಸ್ಕೊಂಬಲ್ಲ. ಅವತ್ತಿಂದ ಅವತ್ತೇ ಆಗಲಿ ನಿಮ್ಮದೇ ಉಮ್ತೀವಿ. ಏನು ಇಲ್ದಿದ್ರೊಟ್ಟೆ ನಿಮ್ಗೇನು ಇಲ್ಲ, ಇವಾಗ ಕರಿಯಕ್ಕೆ ಬಂದಾರೆ ಅಂತ ನೀವೆಲ್ಲ ಅನ್ಕೋಬೋದು. ಏನು ಇಲ್ಲ ಅಂದ್ರೂ ಪರವಾಗಿಲ್ಲ, ನಾವು ನೆಮ್ಮದಿಯಾಗಿದ್ದೀವಿ ಇವತ್ತು. ಹ್ಞೂ, ಏನೇನೋ ದುಡ್ಡಿಗಾಗಿ ಬಂದಿರಲ್ಲ ನೀನು. ಹ್ಞೂ ಹ್ಞೂ ಎತ್ತು ತಂದೆ ತಾಯಿ ಅಂತ ಒಂದು ದಿವ್ಸಕ್ಕೂ ಕರ್ಕೊಂಡು ಹೋಗಿಲ್ಲ ಅಲ್ಲ, ಅವಳಿಗಂತೂ ಇಲ್ಲ, ನಿನ್ಗಾನ ಬೇಡವೇನು? ಒಂದು ದಿವ್ಸಕನ ಯಪ್ಪ ಅಮ್ಮ ಅಂತೇಳಿ ಮಾತಾಡಿಸ್ತಿಲ್ದಾರು ಈಗ ಬಂದವ್ರಿ. ಹ್ಞೂ, ಕಷ್ಟ ಬಂದಾಗ ಅಪ್ಪ ಅಮ್ಮ ಎಲ್ಲ ಈಗ ಬೇಕಾಗ್ಯಾವ್ರಿ. ಅದಕ್ಕೆ ಕಂಡ್ರು ದೇವ್ರು ನಿಮ್ಗಿಂತ ಪರಿಸ್ಥಿತಿ ಕೊಟ್ಟಿರೋದು. ಹ್ಞೂ, ನೋಡ್ಕಂಟಿ ಹೆಂಗನೋ ಅಪ್ಪ ಏನೋ ಅಮ್ಮ ಅಂತೇಳಿ ಇವತ್ತು ನೋಡ್ಕೆ ಮತ್ತೆ ಅವನಿಗೆ ದೇವ್ರಂತೂ ತನ್ನ ಕೊಟ್ಟವನು. ಹ್ಞೂ, ತಂದೆ ತಾಯಿ ನೋಡ್ಕೊಂಡು ಯಾರು ಇರ್ತಾರ ಅಂಥವ್ರಿಗೆ ದೇವರು ಕೊಡ್ತಾನೆ. ತಂದೆ ತಾಯಿ ನೋಡ್ಕೊಂಡಿರೋರು ಯಾವತ್ತೂ ಹಾಳಾಗಲ್ಲ. ನಿಜ ನಾನು ಹೇಳ್ತೀನಿ ನೋಡು, ಬರ್ದಿಕ್ಕೆ ಖಾಲಿ ಪೇಪರ್ ಮೇಲೆ. ತಂದೆ ತಾಯಿನ ಸುಖವಾಗಿ ಯಾರು ನೋಡ್ಕೊಂತಾರೆ ಅವರು ಮುಂದೆ ಜೀವನದಲ್ಲಿ ಮಕ್ಕಳು ಚೆನ್ನಾಗಿರ್ತಾರೆ. ತಂದೆ ತಾಯಿ ನೋಡ್ಕೊಂಬಿಲ್ಲ ನನ್ನ ಮಕ್ಕಳು ಏನು ಮಾಡಿರೋನು ಅವ್ರದ್ದೇನು ಅಷ್ಟೇನೆ. ಹಾಳಾಗೋಗ್ತಾರೆ, ಏನು ಉದ್ಧಾರ ಆಗಲ್ಲ, ಇಷ್ಟೇನೆ. ಸುಮ್ಮನೆ ಸುಮ್ಮನೆ ನಾವು ಮಾತಾಡಿ ಇದು ಮಾಡ್ಕೋಬೇಕಷ್ಟೇ. ನೋಡು, ನಾನು ಬರ್ಕೊಡ್ತೀನಿ ತರೋ ಖಾಲಿ ಪೇಪರ್ ಮೇಕೆ. ತಂದೆ ತಾಯಿನ ನೋಡ್ಕೊಂಬ ನನ್ನ ಮಕ್ಕಳು ಸಾಯೋವರೆಗೂ ಉದ್ಧಾರ ಆಗಲ್ಲ ಅಂತೇಳಿ ಬರ್ದು ಸೈನ್ ಹಾಕ್ಕೊಡ್ತೀನಿ, ಲಸ್ಮಾಕ್ ಹಿಂಗೆ ಅಂದಿದ್ಲು ಅಂತ. ತಂದೆ ತಾಯಿನ ಯಾರು ನೋಡ್ಕೊಂತಾರೆ, ದೇವ್ರೆಲ್ಲ ಒಂದು ಕಡೆಗೆ ದಾರಿ ತೋರಿಸ್ತಾನೆ, ಯಾವುದೋ ಒಂದು ರೂಪದಾಗ ಒಳ್ಳೇದು ಮಾಡ್ತಾನೆ. ಬರ್ದಿಕ್ಕೆ ಖಾಲಿ ಪೇಪರ್ ಮೇಲೆ ಇದು ನನಗಾಗಿರೋ ಅಂತ ಅನುಭವ ಕಣೋ, ಅನುಭವ. ದುಡ್ಡಿಗಾಗಿನೇ ಬಂದಿರೋದು ಇವರು, ದುಡ್ಡಲ್ಲ ಅಂತ ಹೇಳ್ತಾಳೆ. ಇವಳಿಗೆ ದುಡ್ಡಿಗೆ ಬಂದಿರೋದು ಇವಳು, ದುಡಿತಾರಲ್ಲ ಅವ್ರಿಗೆ ಕೊಡ್ತಾರಲ್ಲ ಅಂತ ಹೇಳಿ ಕೊಡ್ತಾರೆ. ನೋಡ್ಕೊಂಡವ್ರೆ ಕೊಡ್ತಾರೆ ಅವ್ರಿಗೆ, ನೋಡ್ಕೊಂತಾರೆ, ಅವ್ರ ದುಡ್ಡು ಅವ್ರಿಗೆ ಕೊಡ್ತಾರೆ. ಅವ್ರೊಂದಿಟ್ಟು ಇಕ್ಕೊಂತಾರೆ, ಕೊಡ್ತಾರೆ. ನಾವು ಕೊಟ್ಟಿಲ್ಲಮ್ಮ ಅವನಿಗೆ, ಯಾತು ನಾವು ಕೊಡೋದಿಲ್ಲ. ಯಾವತ್ತನ ಒಂದೊಂದ್ಸತಿ ಕೊಡ್ತೀವಿ, ನಾವು ದುಡ್ದಿರೋದು ನಾವೇ ಇಕ್ಕೊಂತೀವಿ. ಯಪ್ಪ ಯಮ್ಮ ಇಕ್ಕೇಳ್ರಿ, ನಿಮ್ಮ ಕಷ್ಟ ಸುಖಕ್ಕೆ ಬೇಕಾಗುತ್ತೆ, ಆಸ್ಪತ್ರೆ ಪಾಸ್ಪತ್ರೆ ತೋರಿಸ್ಕೆ ಬರೋಕ್ಕೆ ಅಂತ ಅಂತಾನೆ ಹೊರ್ತು ಅವನೇ ನಮ್ಮ ಹತ್ರ ದುಡ್ಡು ಕೊಡ್ರಿ ಹಂಗೆ ಹಿಂಗೆ ಅಂತ ಯಾವತ್ತೂ ಕೇಳ್ದಾನಲ್ಲ. ನಾವಾಗೆ ನಾವು ಕೊಟ್ರೆ ಇಸ್ಕೊಂತಾನೆ, ಕೊಡಲಿಲ್ಲ ಅಂದ್ರೆ ಸುಮ್ಮನೆ ಆಗ್ತಾನೆ. ದುಡ್ಡು ಕೊಡಲ್ಲ ನಮ್ಮ ಮನೆಯಾಗ, ಹೆಂಗೆ ಉಮ್ತೀರ, ಹೆಂಗೆ ಇದ್ದೀರಾ, ಹಿಂಗೆ ಹಿಂಗೆ ಅಂತೇಳಿ ಅವ್ನು ಯಾವತ್ತೂ ಒಂದು ತುಟಿ ಎರಡು ಮಾಡಿಲ್ಲ ನನ್ನ ಮಗ. ಹೋಗ್ರಿ, ಬರಲ್ಲ ನಾವು.
ಅಲ್ಲ ನೋಡು, ಎಷ್ಟು ಪ್ರೀತಿಯಿಂದ ಬಂದು ಕರೆದ್ರು ಹೆಂಗೆ ಮಾತಾಡ್ತೀರ, ಬೆಲೆನೇ ಇಲ್ವೇ ಒಳ್ಳೆ ಮಾತಿಗೆ ನಿಮಗೆ? ಅಯ್ಯೋ.
ಎಲ್ಲ ಹೋಗ, ಸುಮ್ಮನೆ ಮಾತಾಡ್ಬೇಡ. ಯಾತಂತ ತಾನು ಬೋರ್ಡ್ ಗಿಡ್ದೇನು. ಏಯ್ ನಡಿಯಲ್ಲ ಆಶಿಕೆ, ನಡಿಯಮ್ಮ ಆಶಿಕೆ. ಇಲ್ಲಿ ಏನೋ ನಮ್ಮ ಮನೆ ಮುಂದೆ ನಿಂತ್ಕೊಂಡಿದ್ದೀರ ಅಂದ್ರೆ ನೋಡು, ನಾನು ಏನಿಲ್ಲ.
ನೋಡಿದ್ರಲ್ಲ ವೀಕ್ಷಕರೇ, ಇವಾಗ ದುಡ್ಡಿಗೋಸ್ಕರ ಕರೆಯಕ್ಕೆ ಬಂದವ್ರೆ. ದುಡ್ಡು ದುಡಿತಾರೆ, 10,000 ಸಂಬಳ ಬರುತ್ತೆ ಅನ್ನೋ ವಿಷಯ ಗೊತ್ತಾಯ್ತಲ್ಲ, ಅದಕ್ಕೆ ಬಿಡು ನಮ್ಮ ತಾಗಿದ್ರೆ ನಮಗೆ ಕೊಡ್ತಾರೆ, ಎಲ್ಲ ಕಿತ್ಕೋಬೋದು, ಕೆಲ್ಸಕ್ಕೆ ಹೋಗಿರೋದು ಅಂಬು ಒಂದು ಕಾರಣಕ್ಕೋಸ್ಕರ ಕರೆಯಕ್ಕೆ ಬಂದಿರೋದು ಇವ್ರು. ಅಲ್ಲ ಎಂದಿಲ್ಲ ದೀ ಕರೆಯಕ್ಕೆ ಬಂದವ್ರೆ. ಪಾಪ ಇಷ್ಟು ದಿನ ನೋಡ್ಕೊಂಡಿರೋದು ಕಂಟಿ, ಅವ್ನು ಇಷ್ಟು ದಿವಸ ಆಗೈತೆ ನೋಡ್ರಿ, ಒಂದು ಮಾತಂದಿಲ್ಲ ತಂದೆ ತಾಯಿನ ನೋಡ್ಕೊಂಬತ್ಕೆ. ದೇವ್ರ ಅವನಿಗೆ ಎಲ್ಲ ಒಂದು ಕಡೆಗೆ ದಾರಿ ತೋರಿಸಿ ಯಾವುದೋ ಒಂದು ರೂಪದಲ್ಲಿ ಒಳ್ಳೇದು ಮಾಡ್ದ, ಚೆನ್ನಾಗಿದ್ದಾನೆ ಕಂಟಿ. ಈ ನನ್ನ ಮಕ್ಳು ನೋಡು, ದೇವ್ರು ಕೊಟ್ಟ ಕಾಲದಾಗೆ ತಂದೆ ತಾಯಿ ನೋಡ್ಕೊಂಬಿಲ್ಲ, ತಂದೆ ತಾಯಿ ಕೂಳಾಕ್ಲಿಲ್ಲ, ಇವತ್ತೆಂಥ ಪರಿಸ್ಥಿತಿ ಬಂತು. ಯಾರೇ ಆಗಲಿ ಖಾಲಿ ಪೇಪರ್ ಮೇಲೆ ಬರ್ದು ಕೇಳ್ರಿ, ತಂದೆ ತಾಯಿ ನೋಡ್ಕೊಂಡವರು ಯಾವತ್ತೂ ಕೆಡೋದಿಲ್ಲ, ಎಲ್ಲ ಒಂದು ಕಡೆಗೆ ಉದ್ಧಾರ ಆಗ್ತಾರೆ, ದೇವರೆಲ್ಲ ಒಂದು ಕಡೆಗೆ ದಾರಿ ತೋರಿಸ್ತಾನೆ. ತಂದೆ ತಾಯಿ ನೋಡ್ಕೊಂಬಿಲ್ಲ ನನ್ನ ಮಕ್ಕಳು, ತಂದೆ ತಾಯಿ ಮೇಲೆ ಜಗಳ ಮಾಡ್ಕೊಂಡು ಅವ್ರಿಗೆ ಏನೋ ಸೆನಕ್ಕಿಲ್ಲ ಅಂದ್ರು ನೋಡಕ್ಕೆ ಬರ್ದಿಲ್ದಂಗೆ, ಮತ್ತು ತಂದೆ ತಾಯಿಗೆ ಅದು ಇದು ಕೆಟ್ಟ ಕೆಟ್ಟ ಮಾತು ಬೈಯೋದು, ಹಂಗೆ ಹಿಂಗೆ ಅಂತ ಮಾತಾಡೋದು ಅಂತ ನನ್ನ ಮಕ್ಕಳು ಮಾತ್ರ ಜೀವನದಲ್ಲಿ ಯಾವತ್ತೂ ಉದ್ಧಾರ ಆಗಲ್ಲ. ಇದನ್ನು ಬರ್ದಿಕ್ಕೊಂಡು ನಾನು ಬೇಕಾದ್ರೆ ಸೈನ್ ಹಾಕ್ತೀನಿ ಖಾಲಿ ಪೇಪರ್ ಮೇಲೆ. ನಾನೇ ಮಸ್ತ ನೋಡಿದ್ದೀನಿ. ಇಲ್ಲ ದೇವರು ಈಗ ತಂದೆ ತಾಯಿ ಆಶೀರ್ವಾದ ಒಂದಿದ್ರೆ ಒಳ್ಳೇದು ಮಾಡ್ತಾನೆ. ಎಲ್ಲ ಒಂದು ಕಡೆ ಒಳ್ಳೇದು ಮಾಡೇ ಮಾಡ್ತಾನೆ, ಅದು ನಂಬಿಕೆ ಅದೇ ಆಗುತ್ತೆ. ನಿಜವಾಗ್ಲೂ ತಂದೆ ತಾಯಿನ ಯಾರಾದ್ರೂ ಇದ್ದರೆ ಚೆನ್ನಾಗಿ ನೋಡ್ಕೊಳ್ಳಿ ಅವ್ರನ್ನ. ಅವರು ಮಾಡಿರೋಂಥ ಪುಣ್ಯದಿಂದ ನಮಗೆ ಒಳ್ಳೇದಾಗುತ್ತೆ. ಅವ್ರು ಮಾಡಿರೋಂಥ ಪಾಪ ಪುಣ್ಯ ಇದೆಲ್ಲನೂ ನಮಗೆ ಇರುತ್ತೆ. ಅದಕ್ಕೋಸ್ಕರ ಅವ್ರು ಮಾಡಿರೋಂಥ ಪುಣ್ಯದಿಂದ ಆಗಲಿ ನಮಗೆ ದೇವ್ರು ಯಾವುದೋ ಒಂದು ರೂಪದಲ್ಲಿ ದಾರಿ ತೋರಿಸ್ತಾನೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ tata, bye bye, see you.